ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ನಾಳೆ ಯುವ ಗಾಯಕರ ಸಂಗೀತ ಕಾರ್ಯಕ್ರಮ. ಸ್ಥಳ ಕುಡುಪಲಿ ಸದಾನಂದ ಸ್ವರಾಲಯ ಸಭಾಂಗಣ. ಚಾರುಮತಿ ಪ್ರಕಾಶನದಿಂದ ಶಂಕರಮಠದಲ್ಲಿ ನಾಲ್ಕು ಕೃತಿಗಳ ಲೋಕಾರ್ಪಣ. ಹೊನ್ನೇಸರ ಶಾಲೆಯಲ್ಲಿ ಎಲ್ ಕೆಜಿ, ಯುಕೆಜಿ ಮಕ್ಕಳಿಗೆ ಬ್ಯಾಗ್ ವಿತರಣೆ. ಹೊನ್ನೇಸರ ಪಿಎಂ ಶ್ರೀ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಮಕ್ಕಳಿಗೆ ಬ್ಯಾಗ್ ವಿತರಣಾ ಕಾರ್ಯಕ್ರಮ ಈಚೆಗೆ ನಡೆಯಿತು. ಕಾರ್ಯಕ್ರಮದಲ್ಲಿ ಅಂಗನವಾಡಿ ಸಮಿತಿ ಮತ್ತು ಶಾಲಾ ಅಭಿವೃದ್ಧಿ ಸಮಿತಿಯ ಪ್ರಮುಖರು ಮತ್ತು ಪೋಷಕರು ಭಾಗಿಯಾಗಿದ್ದರು. ಇದೇ ವೇಳೆ ನೋಟ್ ಪುಸ್ತಕ, ಪೆನ್ಸಿಲ್, ರಬ್ಬರ್, ಸ್ಕೇಲ್ ಇತ್ಯಾದಿ ಶೈಕ್ಷಣಿಕ ಚಟುವಟಿಕೆಯ ಸಾಮಗ್ರಿಗಳನ್ನು ಕೂಡ ವಿತರಿಸಲಾಯಿತು. ಶಾಲಾ ಮುಖ್ಯ ಶಿಕ್ಷಕ ಹಾಗೂ ಸಹ ಶಿಕ್ಷಕರು ಈ ಕಾರ್ಯಕ್ರಮ ನಿರ್ವಹಿಸಿದ್ದರು. ಸಾಗರದ ಕುಡುಪಲಿ ಸದಾನಂದ ಸ್ವರಾಲಯ ಸಭಾಂಗಣದಲ್ಲಿ ಜೂನ್ ಹದಿನೈದರಂದು, ಅಂದರೆ ನಾಳೆ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಮತ್ತು ಭಕ್ತಿ ಸಂಗೀತ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸಂಜೆ ಆರು ಹದಿನೈದರಿಂದ ಗಾಯಕರುಗಳಾದ ರಂಜಿನಿ ಎಚ್ ಸಿ, ಸಂವತ್ಸರ, ಶ್ರೀಧರ್ ಶಾನ್ಭೋಗ್ ಅವರು ಹಾಡಲಿದ್ದಾರೆ ಮತ್ತು ನಿಖಿಲ್ ವಿ ಕುಂಸಿ ಅವರ ತಬಲ, ಅಜಯ್ ಹೆಗಡೆ ಸಿರಸಿ ಸಂವಾದಿನಿ ಮತ್ತು ವಿದ್ವಾನ್ ನರಸಿಂಹಮೂರ್ತಿ ಶರ್ಮಾ ಮೃದಂಗ ಸಾಥ್ ನೀಡಲಿದ್ದಾರೆ. ಈ ಕಾರ್ಯಕ್ರಮವನ್ನು ಕಿರಣ್ ಕುಡುಪಲಿ ಕುಟುಂಬ ಹಾಗೂ ವೇದನಾದ ಪ್ರತಿಷ್ಠಾನ, ಶ್ರೀ ಸದ್ಗುರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ವಿದ್ಯಾಲಯ ಸಂಯೋಜಿಸಿದೆ. ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಸಂಘಟಕರು ವಿನಂತಿಸಿಕೊಂಡಿದ್ದಾರೆ. ಬೆಂಗಳೂರು ಚಾರುಮತಿ ಪ್ರಕಾಶನ ಪ್ರಕಟಿತ ಡಾಕ್ಟರ್ ಜಿಎಸ್ ಭಟ್ ರಚಿತ ಮಕ್ಕಳ ಮೂರು ನಾಟಕಗಳು ರಾಜ ಆದಿಪಾಶ ಮತ್ತು ಗ್ಲಾನಿ ಮಂಜಪ್ಪ ಬಿಜಿ ಅನುವಾದಿತ ಸಂಸ್ಕೃತ ಪುಸ್ತಕ ಮತ್ತು ಜಿ ಯೋಗೇಶ್ ಅವರ ಹೊಳೆ ಸಾಲಿನ ಒಂಟಿಮರ ಎನ್ನುವ ನಾಲ್ಕು ಕೃತಿಗಳ ಲೋಕಾರ್ಪಣಾ ಕಾರ್ಯಕ್ರಮ ಸಂಜೆ ನಾಲ್ಕು ಗಂಟೆಗೆ ಶಂಕರಮಠದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದೆ. ಸಾಹಿತಿ ಮೃತ್ಯುಂಜಯ್ ಹೊಸಮನೆ ಅವರು ಕೃತಿಯನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ವಿದ್ವಾನ್ ಗಜಾನ್ ಭಟ್ ರೇವಣಕಟ್ಟ ಕೃತಿಗಳ ಪರಿಚಯ ಮಾಡಿಕೊಡಲಿದ್ದಾರೆ. ಡಾಕ್ಟರ್ ಜಿಎಸ್ ಭಟ್ ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಲೇಖಕರು ಹಾಗೂ ಪ್ರಕಾಶಕರು, ಶಂಕರಮಠದ ಮುಖ್ಯಸ್ಥರು ಇರಲಿದ್ದಾರೆ. ನಮಸ್ಕಾರ.